శ్రీ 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 డాక్టర్ శివనంద బాలి మహాస్వామి జీవన చరిత్ర భాగం ఉన్న ప్రతి ప్రదర్శించ ಮಟ್ಟದಿಂದ ಪ್ರಾರಂಭವಾಗುವ ಸಂದರ್ಭ मौन योगी सक्रोष ಸಂದರ್ಭದಲ್ಲಿರುವಾಗ ತಿರುಜಿ ಮಹಾಸ್ವಾಮಿಗಳ ಭೇಟಿಯಾದ ಸಂದರ್ಭ ಅನಂತರ ಮಡಿವಾಳಪ್ಪನಾಗಿ ಹುಬ್ಬಳ್ಳಿಗೆ ಬಂದ ಬಾಲಕ ಮುಂದೆ ಸಿದ್ದಕುಮಾರನೆಂಬ ನಾಮದಿಂದ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ರಾಜರಾಜೇಶ್ವರಿ ಜನಚಾಮರೇಂದ್ರ ವಿಶ್ವವಿದ್ಯಾಲಯದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸೇರ್ಪಡೆಯಾದರು ಇವನ್ ನೋಡು ಇವನ್ ಸರಳತೆ ಶಾಂತತೆ ಮತ್ತು ಸೇವಾ ಮನೋಭಾವ ನೋಡಿದ್ರ ಇವನನ್ನ ನಮ್ಮ ಮಠದ ಮುಂದೆ ಉತ್ತರಾಧಿಕಾರಿ ಮಾಡ್ಬೇಕಂತೇಳಿ ನಾನು ನಿಶ್ಚಯ ಮಾಡೇನೆ ಸಿದ್ಧಕುಮಾರ ನಿನ್ನ ನಮ್ಮ ಮಠದ ಮುಂದಿನ ಉತ್ತರಾಧಿಕಾರಿ ಮಾಡಬೇಕಂತೇಳಿ ನಾನು ಮನೆಯಲ್ಲಿ ಇನ್ನೂ ಹೋಗಿಲ್ಲ ಅಷ್ಟೊಂದೇ ನಂಗ ಯಾವ ಮಠದ ಅಧಿಕಾರವನ್ನು ವಹಿಸುವ ಆಸೆ ಇಲ್ಲ ಹಾಗಾಗಿ ದಯಮಾಡಿ ಕ್ಷಮೆಯಪ್ಪ ಸಿದ್ದಕುಮಾರ ನಿನ್ನಿಂದ ಜಗ ಉತ್ತರ ಊರಿ ಹಿಂಗಾಗಿ ನೀವುಕೊಂಡು ಬಿಡುತ್ತೆ ಉತ್ತರ ಕರ್ನಾಟಕದ ಎಲ್ಲ ಮಠಗಳಿಗೂ ಹೋಗಿ ಬರುತ್ತಿದ್ದರು ಹಾಗೆ ನಡೆಯುವ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಇಂಚನ ಮಠದ ಮೂರನೇ ಪೀಠಾಧಿಕಾರಿಗಳಾದ ಶ್ರೀ ಸಿದ್ದರಾಮ ಶಿವಯೋಗಿಗಳ ನೇತೃತ್ವದಲ್ಲಿ ಶ್ರೀ ವೀರಭದ್ರ ಮಹಾಸ್ವಾಮಿಗಳ ಬ್ರಹ್ಮ ವಿದ್ಯಾಶ್ರಮ ಬಳ್ಳಾರಿ ಜಿಲ್ಲೆ ತಾಲೂಕಿನ ಹಲಗುಂದಿ ಗ್ರಾಮದ ಸ್ವಾಮಿಗಳು ಇವನಿಂದ ಮಹಾನ್ ಕಾರ್ಯ ನಡೀಬೇಕಾಗಿತ್ತು ನಮ್ಮ ಮಟ್ಟದ ಬೆಳವಣಿಗೆ ಭಕ್ತರಾದಿಗಳ ಹೇಳಿಕೆ ಇವನಿಂದ ಮಾತ್ರ ಸಾಧ್ಯ ನಮ್ಮ ಮಟ್ಟದ ಮುಂದಿನ ಉತ್ತರಾಧಿಕಾರಿ ಆಗಂಕ ಇವನ ಸೂಕ್ತವಾದ ವ್ಯಕ್ತಿ ಅಲ್ಲ ನಾನು ನೋಡ್ರಪ್ಪ ನನಗಂತೂ ಆಗೈತಿ ಹಿಂಗಾಗಿ ನನ್ನ ಮುಂದಿನ ಮಠ ನಮ್ಮ ಮಠದ ಮುಂದಿನ ನಮ್ಮ ಮಠದ ಮುಂದಿನ ಉತ್ತರಾಧಿಕಾರಿ ಯಾರಾಗಬೇಕಂತ ಹೇಳಿ ನಾನು ನಿಶ್ಚಯ ಮಾಡೇನಿ ಬೆಂಗಳೂರಾಗ ಕೈಲಾಸ ಆಶ್ರಮಕ್ಕೆ ಹೋಗಿ ಸಿದ್ದು ಕುಮಾರಣ್ಣ ಬರೀ

ಶ್ರೀ ಸಿದ್ದರಾಮ ಶಿವಿಗಳು ನೋಡ ತರ್ಕೊಂಬರಲಿ ಅಂತ ಕಳಿಸಿದಾರಪ್ಪ ಬರ್ರಿ ಇವಾಗ ಊರ್ಗೆ ಹೋಗೋದಂತ ಹೇಳಿದ್ರು ಆಯ್ತುಪ್ಪ ನೋಡಪ್ಪ ಅನುಗ್ರಹ ಆಗೇತಿ ನಮ್ಮ ಮಠದ ಉತ್ತರಾಧಿಕಾರಿ ನಿನ್ನ ಮಾಡ್ಬೇಕಂತೇಳಿ ನಾನ್ ನಿಶ್ಚಯ ಮಾಡಿದ್ದೀನಿ ಯಾಕಪ್ಪ ಇಷ್ಟ ದೊಡ್ಡ ಮಠ ಹಾಕಿ ಈ ಮಠದ ಅಧಿಕಾರ ನನಗೆ ವಹಿಸ್ಬಿಟ್ರ ನಡ್ಸ್ಕೊಂಡು ಹೋಗಕ್ ಆಗತ್ತಿಲ್ಲ ಆಮೇಲಪ್ಪ ಆಗ ಇಲ್ಲಿ ದಾದ್ಯಾಪ್ಪರೇ ಮಾಡಿ ಉಂಗಣ್ಣಾಪ್ಾ ಲೋಕ ಕಲ್ಯಾಣಕ್ಕಾಗಿ ಬಂತರ हित ದೃಷ್ಟಿಯಿಂದ ಇಲ್ಲಿ ಸಂಕಲ್ಪ ತರಬೇಕು ಐಡಿಯಾಪ್ಪ ನಿಮಗೆನಾಯಿ ಅಥವಾ 60 ರಲ್ಲಿ ಶ್ರೀ ಸಿದ್ದರಾಮ ಸಿನೋಡಿಗಳಿಂದ ಸಿದ್ದಕುಮಾರರಿಗೆ ಪಟ್ಟಾಭಿಷೇಕ ಶುಭಸಮಯದ

ನೋಡ್ಬಾ ನೀನು ತತ್ವಜ್ಞಾನಿ ಇದೆ ಅಧ್ಯಾತ್ಮ ಶಾಸ್ತ್ರ ಹರಿತಾಮಧಿ ನಿನ್ ಮುಖದಲ್ಲಿ ಆನಂದ ಯಾವಾಗೂ ತುಂಬಿರ್ತೈತಿ ಭಕ್ತರನ್ನ ಆನಂದವಾಗಿ ಇಡ್ತಿ ಆದ್ದರಿಂದ ಇನ್ ಮೇಲಿಂದ ನಿನ್ ಹೆಸರ ಶಿವಾನಂದ ಭಾರತೀಯ ಅಂತ ಹೇಳಿ ಜಗತ್ ಪ್ರಸಿದ್ಧಿಯಾಗಿದೆ ಎಲ್ಲಾ ಶಿಕ್ಷಣದ ಪ್ರಾಕಟಕ್ಕೆ ಅದಕ್ಕಾಗಿ ಈ ಒಂದು ಅದರ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡತಕ್ಕ ಮಾಡಿದಿರಿ ನಿಮ್ಮ ಉದ್ದೇಶ ಏನಪ್ಪಾ ಅಂತ ಈಗ ಪ್ರಾರಂಭವಾದ ಶ್ರೀ ಶಿವಾನಂದ ಫರತಿ ಶಿಕ್ಷಣ ಸಂಸ್ಥೆ ಇಂದು ಒಂದು ಹಲವು 11 ಶಾಲೆಗಳನ್ನು ನಡೆಸುತ್ತಿದೆ ಶ್ರೀ ಶಿವಯೋಗೀಶ್ವರೌಡ ಶಾಲೆ ಇಂದ 1975 ಶ್ರೀ ಶಿವಯೋಗೀಶ್ವರ ಸಂಸ್ಕೃತ ವಿಜ್ಞಾಪೀಠ ಇಂದ 1976 ಶಿವಯೋಗೀಶ್ವರ ಸಂ ಪ್ರೌಢಶಾಲೆ ಧಮ್ಮಗಾರ ಹತ್ತೊಂಬತ್ತು ನೂರ ಎಂಬತ್ ಮೂರು ಶ್ರೀ ಗುರು ಶಾಂತಾನಂದ ಪ್ರೌಢಶಾಲೆ ಬೆಂಗಳೂರು ಹತ್ತೊಂಬತ್ತು ನೂರ ಎಂಬತ್ತೈದು ಶ್ರೀ ಶಿವಯೋಗೇಶ್ವರ ಗ್ರಾಮೀಣ ಶಿಕ್ಷಕರ ತರಬೇತಿ ಕೇಂದ್ರ ಈ ಸಲ ಶ್ರೀ ಶಿವಯೋಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಈ ಸಲ ತೊಂಬತ್ತೊಂದು సద్గురు శ్రీ శివయోగీశ్వర మహారాజీ శ్రీ రేవణ సిద్ధేశ్వర మహారాజకి సద్గురు శ్రీ సిద్ధరామ శివయోగేశ్వర మహారాజకింబా పరమేశ్వరి